ಅಲ್ಲಿ ಒಂದು ಅಗ್ರಿಮೆಂಟ್ ಆಗಿದೆ ಅಂತ ಚರ್ಚೆ ಇದೆ. 2.5 ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಆನಂತರ DK Shivakumar ಮುಖ್ಯಮಂತ್ರಿ ಅಂತ ಆಗಿದೆ ಅಂತ ಸಿದ್ದರಾಮಯ್ಯನವ್ರ ಕಡೆಯವರು ಹೇಳ್ತಾರೆ, ಆಗಿಲ್ಲ ಅಂತ, ಸಾರಿ ಆಗಿದೆ ಅಂತ DK Shivakumar ಕಡೆಯವರು ಹೇಳ್ತಾರೆ, ಆಗಿಲ್ಲ ಅಂತ ಸಿದ್ದರಾಮಯ್ಯನವ್ರ ಕಡೆಯವರು ಹೇಳ್ತಾರೆ. ಆ 2.5 ವರ್ಷದ ಟೈಮ್ ಬರ್ತಾ ಇದೆ. ಅಂಥ ಟೈಮ್ನಲ್ಲಿ ನೋಡಿ, ಸಿದ್ದರಾಮಯ್ಯನವರು ಈಗ ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ಮಾಡ್ದಂಗೆ ಅಥವಾ ಮಧ್ಯಪ್ರದೇಶದಲ್ಲಿ ಇನ್ನೊಬ್ಬ ಕಾಂಗ್ರೆಸ್ ನಾಯಕರು ಮಾಡ್ದಂಗೆ, ಕಮಲ್ನಾಥ್ ಮಾಡ್ದಂಗೆ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಮಾಡಬಹುದಾ? ಅವರ ಸ್ವಭಾವ ತಿಳ್ಕೊಂಡವ್ರು ಹೇಳ್ತಾರೆ, ಇಲ್ಲ ಹಂಗೆ ಮಾಡಲಿಕ್ಕಿಲ್ಲ ಅವರು ಅಂತ. ಯಾಕಂದರೆ ಕಾಂಗ್ರೆಸ್ ಬಗ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಇದೆ ಸಿದ್ದರಾಮಯ್ಯನವರಿಗೆ, ಸೋನಿಯಾ ಗಾಂಧಿ ಕುಟುಂಬದ ಬಗ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಇದೆ. ಅಲ್ಲಿ ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ವರ್ಸಸ್ ಸಚಿನ್ ಪೈಲಟ್ ಆಯಿತು. ಇಲ್ಲಿ ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ ವರ್ಸಸ್ ಜ್ಯೋತಿರಾದಿತ್ಯ ಸಿಂಧ್ಯಾ ಆಯಿತು. ಕರ್ನಾಟಕದಂಗೆ ಸಿಚುವೇಶನ್. ಒಬ್ಬರು ಪಕ್ಷದ ಅಧ್ಯಕ್ಷರಾಗಿದ್ದರು, ಇನ್ನೊಬ್ಬರು ವಿಪಕ್ಷ ನಾಯಕರಾಗಿದ್ದರು, ಇಬ್ಬರ ನೇತೃತ್ವದಲ್ಲಿ ಚುನಾವಣೆ ನಡೀತು, ಪಕ್ಷ ಅಧಿಕಾರಕ್ಕೆ ಬಂತು, CM ಯಾರಾಗಬೇಕು, DCM ಯಾರಾಗಬೇಕು, ಎಷ್ಟು ವರ್ಷ DCM ಆಗಬೇಕು, ಎಷ್ಟು ವರ್ಷ CM ಆಗಬೇಕು, ಇದಾಗಿತ್ತು. ರಾಜನಾಥ್ ಅಲ್ಲಿ ರಾಜಸ್ಥಾನದಲ್ಲಿ ಹಠ ಹಿಡ್ಕೊಂಡು ಕೂತ್ಕೊಂಡ್ರು ಅಶೋಕ್ ಗೆಹ್ಲೋಟು, ಮುಂದಿನ ಚುನಾವಣೆಯಲ್ಲಿ ಪಕ್ಷ ಸೋತು ಹೋಗ್ಬಿಡ್ತು. ಮಧ್ಯಪ್ರದೇಶದಲ್ಲಿ ಜ್ಯೋತಿರಾದಿತ್ಯ ಸಿಂಧ್ಯಾ MLAಗಳನ್ನು ಕರ್ಕೊಂಡು BJP ಕಡೆ ಹೋಗ್ಬಿಟ್ರು, ಸರ್ಕಾರನೇ ಬಿದ್ದೋಗ್ತು. ಇಷ್ಟಾಗಿದ್ದು ಎರಡು ಕಡೆ ಕಥೆ. ಆ ಹಂತಕ್ಕೆ ರಾಜ್ಯದ ರಾಜಕಾರಣ ಹೋಗಬಹುದಾ ಅಂದರೆ ಸಿದ್ದರಾಮಯ್ಯನವ್ರನ್ನ ಹತ್ತಿರದಿಂದ ನೋಡಿದವ್ರು ಹಂಗೆ ಮಾಡಲಿಕ್ಕಿಲ್ಲ ಅವರು ಅಂತಾರೆ. JDSಇಂದ ABPJD ಕಟ್ಕೊಂಡು ಅಲ್ಲೇನೋ ಒದ್ದಾಟಗಳಾಗಿ ಕಾಂಗ್ರೆಸ್ಸಿಗೆ ಬಂದು ಕಾಂಗ್ರೆಸ್ನಲ್ಲಿ ಹಿಡಿದ ಹಠಗಳನ್ನೆಲ್ಲ ಸಿದ್ದರಾಮಯ್ಯನವ್ರು ಸಾಧಿಸಿಕೊಂಡ್ರು, ಹಿಡಿದ ಹಠಗಳನ್ನೆಲ್ಲ ಸಾಧಿಸ್ಕೊಂಡ್ರು, ಮುಖ್ಯಮಂತ್ರಿ ಆದರು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಸೆಂಟ್ರಲ್ ಪಾಲಿಟಿಕ್ಸಿಗೆ ಕಳಿಸಿದ್ರು. KPCC ಅಧ್ಯಕ್ಷರಾಗಿದ್ದಂಥ ಡಾಕ್ಟರ್ ಪರಮೇಶ್ವರು ಚುನಾವಣೆ ಸೋತು ಕೊರಟಗೆರೆಯಲ್ಲಿ, ಆಮೇಲೆ ಅವರು DCM ಆಗಿದ್ದು ಕೂಡ ಮೈತ್ರಿ ಸರ್ಕಾರ ಬಂದಿರುವ ಸಂದರ್ಭದಲ್ಲಿ ಎಲ್ಲ ಹಿಡಿದ ಹಠಗಳನ್ನೆಲ್ಲ ಸಾಧಿಸಿಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೊಂದು ಗ್ರ್ಯಾಟಿಟ್ಯೂಡ್ ಇದೆ, ಅವ್ರು ತೀರಾ ಪಕ್ಷಕ್ಕೆ ಡ್ಯಾಮೇಜ್ ಮಾಡೋಕ್ಕೆ ಹೋಗ್ಲಿಕ್ಕಿಲ್ಲ ಅಂತ. ಪರಿಸ್ಥಿತಿ ಹಿಂಗಿದ್ದಾಗ ಈ ಸಲ ಅಧಿಕಾರಕ್ಕೆ ಬಂದ ನಂತರ ಒಂದೇ ಒಂದು ವಿಷಯದಲ್ಲೂ ಹೈಕಮಾಂಡ್ ಸಿದ್ದರಾಮಯ್ಯನವ್ರ ಪರವಾಗಿ ನಿಂತ್ಕೊಳ್ಳಿಲ್ಲ. DK Shivakumar ಏನು ಹೇಳ್ತಾರೋ ಅದೇ ಆಗಿದ್ದಲ್ಲಿ ಹೈಕಮಾಂಡ್ನಿಂದ. ಸಿಟ್ಟಿಗೆದ್ದ ಸಿದ್ದರಾಮಯ್ಯನವರು ಒಂದು ಸಣ್ಣ ಫೈಟಿಂಗ್ ಮೋಡಿಗೆ ಬಂದಿದ್ದಾರೆ. ನೀವು ನಿಮ್ಮ ಮನಮಾನಿ ಮಾಡ್ತಾ ಹೋದ್ರೆ ನಾನು ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನುವ ಸಂದೇಶವನ್ನು ಕೊಟ್ಟರವರು, ಅನೇಕ ವಿಷಯಗಳಲ್ಲಿ ಕೊಟ್ಟರು.